Subscribe ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
Hey what's up guys, ನಾನು Somashekar from Clever Tech Kannada. So ಇವತ್ತಿನ ಈ ವಿಡಿಯೋನಲ್ಲಿ ರಿಲಯನ್ಸ್ Jio ಮತ್ತೊಂದು ನಿಮಗೆ ಹೊಸ ಆಫರ್ನ ಕೊಡ್ತಾ ಇದೆ, Reliance Jio M N P ಅಂತ. ಎಮ್ ಎನ್ ಪಿ ಅಂದರೆ ಮೊಬೈಲ್ ನಂಬರ್ ಪೋರ್ಟಬಿಲಿಟಿ. ಸೊ ಯೂಶಲಿ ನೀವು ಪೋರ್ಟ್ನ ಮಾಡ್ಕೊಂಡ್ರೆ ಈ ಒಂದು ಆಫರ್ನ ನೀವು ಈಸಿಯಾಗಿ ಪಡ್ಕೋಬಹುದು. ಸೊ ಈ ಒಂದು ಆಫರ್ನ ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ಮುಂಚೆ ಏನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಾನು ಡೈಲಿ ಇದೇ ಥರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. So that being said, let's get started. So finally Reliance Jio M N P offer ಅಂತ ಕೊಡ್ತಾ ಇದೆ, ಮೊಬೈಲ್ ನಂಬರ್ ಪೋರ್ಟಬಿಲಿಟಿ. ಸೊ ಯೂಶಲಿ ಒಂದು ತುಂಬ ದಿನಗಳಿಂದ ಒಂದು ಸಿಮ್ಗಳನ್ನ ನೀವು ಯೂಸ್ ಮಾಡ್ಕೊಂಡು ಬರ್ತಾ ಇರ್ತೀರಾ. ಒಂದು ಸಿಂಗಲ್ ಡೇಟಾ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಒಂದು ಸಿಂಗಲ್ ಸಿಮ್ ಇರೋ ಫೋನ್ಗಳ ಪ್ರಾಬ್ಲಮ್ ಆಗಿರ್ಬೋದು. ಸೊ ಈ ಒಂದು ಪ್ರಾಬ್ಲಮ್ಗಳನ್ನ ಈಸಿಯಾಗಿ ಇಲ್ಲಿಂದ ಕ್ಲಿಯರ್ ಮಾಡ್ಕೋಬೋದು. ಸೊ ಒಂದು ಪೋರ್ಟ್ನ ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಒಂದು ಸ್ಪೆಷಲ್ ಆಫರ್ ಸಿಗ್ತಾ ಇದೆ. ಯೂಶಲಿ ಒಂದು ರಿಲಯನ್ಸ್ Jio Porting ಇದಕ್ಕಿಂತ ಮುಂಚೆ ಪ್ರಾಬ್ಲಮ್ಸ್ ಬರ್ತಾ ಇತ್ತು. ರಿಲಯನ್ಸ್ Jio ಪೋರ್ಟ್ ಸಕ್ಸಸ್ ಆಗಿ ಆಗ್ತಾ ಇರಲಿಲ್ಲ. ಸಕ್ಸಸ್ ಆಗಿ ಆದರೂ ಒಂದು ರೀಚಾರ್ಜ್ ಕೂಡ ಸಕ್ಸಸ್ಫುಲ್ ಆಗಿ ಆಗ್ತಿರಲಿಲ್ಲ. ಬಟ್ ಫೈನಲಿ ಇವಾಗ ರಿಲಯನ್ಸ್ Jio ಒಂದು ಸ್ಪೆಷಲ್ ಆಫರ್ ಕೊಡ್ತಾ ಇದೆ ಮತ್ತು ಎಮ್ ಎನ್ ಪಿ ಇಲ್ಲಿ ಸಕ್ಸಸ್ ಕೂಡ ಆಗ್ತಾ ಇದೆ. ಸೊ ಫೈನಲಿ ನಿಮಗೆ ರಿಲಯನ್ಸ್ Jio ಸ್ಪೆಷಲ್ ಆಫರ್ ಕೊಡ್ತಾ ಇದೆ. ಯಾವುದೊಂದು ಏರ್ಟೆಲ್ ಆಗಿರ್ಬೋದು, ಐಡಿಯಾ ಆಗಿರ್ಬೋದು, ವಡಾಫೋನ್ ಆಗಿರ್ಬೋದು, ಬಿ ಎಸ್ ಎನ್ ಎಲ್ ಆಗಿರ್ಬೋದು, ಈ ಒಂದು ನಂಬರ್ಗಳಿಂದ ನೀವು ಜಿಯೋಗೆ ಪೋರ್ಟ್ ಆಗಿದ್ರೆ ನಿಮಗೆ ಇಲ್ಲಿ ಸ್ಪೆಷಲ್ ಆಫರ್ ಸಿಗ್ತಾ ಇದೆ. Seven days unlimited calls, unlimited S M S, unlimited data ಕೂಡ ನಿಮಗೆ ಇಲ್ಲಿಂದ ಸಿಗ್ತಾ ಇದೆ. ಸೊ ಯೂಶಲಿ ಒಂದು ನ್ಯೂ ಇಯರ್ ಆಫರ್ನಲ್ಲಿ ಯೂಸ್ ಮಾಡ್ತಿದ್ವಿ, daily one G B data. ಅದಾದ ನಂತರ ನಿಮಗೆ ಇಂತಿಷ್ಟು ಕೆ ಬಿ ಪಿ ಎಸ್ ಅಂತ ಒಂದು ಅನ್ಲಿಮಿಟೆಡ್ ಡೇಟಾ ಸಿಗ್ತಾ ಇತ್ತು. ಅದೇ ಥರ ಅನ್ಲಿಮಿಟೆಡ್ ಕಾಲ್ಸ್ ಮತ್ತು ಅನ್ಲಿಮಿಟೆಡ್ ಎಸ್ ಎಮ್ ಎಸ್ ಕೂಡ ನಿಮಗೆ ಇಲ್ಲಿಂದ ಸಿಗ್ತಾ ಇತ್ತು. ಸೊ ಅದೇ ಥರ ನಿಮಗೆ ಸೆವೆನ್ ಡೇಸ್ ಇದೆ ಒಂದು ಪ್ಲಾನ್ ಸಿಗುತ್ತೆ. ನೀವು ಸಿಂಪಲ್ ಆಗಿ ಪೋರ್ಟ್ ಆದರೆ ಈ ಒಂದು ಪ್ಲಾನ್ ನೀವು ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಸೊ ಇದೊಂದು ಸ್ಪೆಷಲ್ ಆಫರ್ ಆಗಿದೆ ಮತ್ತು ಇದೊಂದು ಒಳ್ಳೆ ಟೈಮ್ ಆಗಿದೆ. ನೀವು ಒಂದು ಪೋರ್ಟ್ನ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗ ಪೋರ್ಟ್ ಮಾಡ್ಕೊಳ್ಳಿ. ಇದೊಂದು ರಿಲಯನ್ಸ್ Jio ಕಡೆಯಿಂದ ಹೊಸ ಅಪ್ಡೇಟ್ ಸಿಗ್ತಾ ಇದೆ. ಸೊ ಇದೇ ಥರ ಬೇರೆ ಬೇರೆ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವೇನಾದರೂ ಈ ವಿಡಿಯೋನ ಲೈಕ್ ಮಾಡಿ ಅಂದರೆ ಲೈಕ್ ಮಾಡಿ. ಅದೇ ಥರ ಇದೊಂದು ಹೊಸ ನ್ಯೂಸ್ ಆಗಿದೆ, ಅದಕ್ಕಾಗಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದೆ ನಿಮ್ಗೆ ನಾಳೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.